ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಪವಿತ್ರ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿಹಿ ಸಿಹಿಯಾಗಿರೋ ಕರಿಗಡಬು ರೆಸಿಪಿನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಈ ಒಂದು ರೆಸಿಪಿನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಎರಡು ಲೀಟರ್ ಆಗುವಷ್ಟು ನೀರನ್ನ ಒಲೆ ಮೇಲೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಬೇಕು, ಅಲ್ಲಿವರೆಗೂ ವೇಟ್ ಮಾಡಬೇಕು. ಇವಾಗ ನೀರು ಕುದಿ ಬಂದಿದೆ. ಇದಕ್ಕೆ ಅರ್ಧ ಕೆ ಜಿ ಆಗುವಷ್ಟು ಕಡಲೆಬೇಳೆನ ಹಾಕೋತಾ ಇದ್ದೀನಿ. ನಾನು ಬೇಳೆನ ಒಲೆ ಮೇಲೆ ಕುದಿಸ್ಕೋತಾ ಇದ್ದೀನಿ, ಯಾಕಂದ್ರೆ ಒಲೆ ಮೇಲೆ ಕುದಿಸ್ಕೊಳ್ಳೋದ್ರಿಂದ ಕಡುಬು ರುಚಿಯಾಗಿ ಆಗುತ್ತೆ. ಕುಕ್ಕರಲ್ಲಿ ಕುದಿಸ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಪಾತ್ರೆ ಒಳಗಡೆ ಕುದಿಸ್ಕೊಳ್ಳೋದು ಒಳ್ಳೇದು, ಯಾಕಂದ್ರೆ ಕುಕ್ಕರಲ್ಲಿ ತುಂಬಾ ಕುದ್ಬಿಡುತ್ತೆ ಬೇಳೆಗಳು. ನಾನಿಲ್ಲಿ ಮೈದಾ ಹಿಟ್ಟನ್ನ ಈ ರೀತಿಯಾಗಿ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ನಾದ್ಬೇಕಾದ್ರೆ ವಿಡಿಯೋ ಮಾಡೋದನ್ನ ಮರ್ತ್ ಬಿಟ್ಟೆ. ಇದನ್ನ ಇವಾಗ ಮೂವತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಹೂರ್ಣ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದ್ ಕೆಜಿ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ, ಒಂದ್ ಐದು ಏಲಕ್ಕಿನ ತಗೊಂಡಿದ್ದೀನಿ, ಒಂದ್ ಹತ್ತು ಲವಂಗನ ತಗೊಂಡಿದ್ದೀನಿ. ಈ ರೀತಿಯಾಗಿರೋ ಕಲ್ಲಲ್ಲಿ ನಾನು ಏಲಕ್ಕಿ ಮತ್ತು ಲವಂಗನ ಜಜ್ಜಿಕೊಂಡು ಇಟ್ಕೋಬೇಕು. ಇವಾಗ ನೋಡಿ, ಈ ರೀತಿಯಾಗಿ ಬೇಳೆ ಕುದ್ದಿರಬೇಕು, ಈ ರೀತಿಯಾಗಿ ನೋಡ್ಕೊಳ್ಳಿ. ಇವಾಗ ಇದರಲ್ಲಿರೋ ನೀರನ್ನ ಸೋಸ್ಕೊಂಡು ಬರೀ ಬೇಳೆ ಮಾತ್ರ ನಾನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಒಂದ್ ಕೆ ಜಿ ಆಗುವಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಾನು ಇದಕ್ಕೆ ಜಜ್ಜಿಟ್ಕೊಂಡಿರುವಂತಹ ಏಲಕ್ಕಿ ಮತ್ತು ಲವಂಗನ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇದನ್ನ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀವೇನಾದರೂ ಹೊಸಬರಾಗಿದ್ರೆ ಇಲ್ಲ ಇದೇ ಥರ ರೆಸಿಪಿಗಳನ್ನ ಕಲಿಬೇಕಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ಈ ಬೇಳೆ ಮತ್ತು ಬೆಲ್ಲನ ಮಿಕ್ಸರ್ ಜಾರಲ್ಲಿ ಗ್ರೈಂಡ್ ಮಾಡಿಕೊಂಡು ಹೂರ್ಣನ ರೆಡಿ ಮಾಡ್ತಾರೆ. ಆದ್ರೆ ನಾನು ಈ ರೀತಿ ಬೆಲ್ಲನ ಅದರಲ್ಲೇನೆ ಕರಗೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಮುಚ್ಚಳನ ಮುಚ್ಚಿ ಬೆಲ್ಲ ಕರಗೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಬೆಲ್ಲ ಕರಗಿ ಎಷ್ಟು ಚೆನ್ನಾಗಿ ಬೇಳೆ ಜೊತೆಗೆ ಮಿಕ್ಸ್ ಆಗಿದೆ. ಇವಾಗ ನಾನಿದನ್ನ ಒಲೆ ಮೇಲಿಂದ ಕೆಳಗೆ ಇಳಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ರೀತಿಯಾಗಿ ಬಿಸಿಯಾಗಿರುವಾಗ್ಲೇನೆ ಇದನ್ನ ಅರೆದಿಟ್ಕೊಳ್ಬೇಕು. ನಾನಿಲ್ಲಿ ಒಂದ್ ಪಾತ್ರೆನ ತಗೊಂಡಿದ್ದೀನಿ, ಅದ್ರ ಮೇಲೆ ಜರಡಿನ ಇಟ್ಕೊಂಡಿದ್ದೀನಿ. ಈ ಜರಡಿ ಒಳಗಡೆ ಆ ಒಂದು ಬೇಳೆ ಮತ್ತು ಬೆಲ್ಲನ ಈ ರೀತಿಯಾಗಿ ಹಾಕೊಂಡು ಚೆನ್ನಾಗಿ ಇದನ್ನ ಈ ತರ ಅರ್ದಿಟ್ಕೊಳ್ಬೇಕು. ನೋಡಿ, ಇವಾಗ ಹೂರ್ಣ ರೆಡಿ ಆಗಿದೆ. ಇವಾಗ ನಾದಿ ಇಟ್ಕೊಂಡಿರುವಂತಹ ಮೈದಾ ಹಿಟ್ಟಲ್ಲಿ ಈ ರೀತಿಯಾಗಿ ಉಂಡೆಗಳನ್ನ ಮಾಡ್ಕೊಳ್ಬೇಕು. ಮಾಡ್ಕೊಂಡ ನಂತರ ಎಲ್ಲ ಉಂಡೆಗಳನ್ನ ನಾನು ಜೋಳದ ಹಿಟ್ಟಲ್ಲಿ ಈ ರೀತಿಯಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಪೂರಿ ಸೈಜಲ್ಲಿ ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಲಟ್ಟಿಸ್ಕೊಳ್ಬೇಕು.
ತುಂಬಾ ತೆಳವಾಗಿನೂ ಲಟ್ಟಿಸ್ಕೊಳ್ಬೇಡಿ, ಯಾಕಂದ್ರೆ ಹರಿದೋಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಲಟ್ಟಿಸ್ಕೊಂಡು ಇಟ್ಕೊಳ್ಬೇಕು. ಇವಾಗ ಹೂರ್ಣನ ಈ ರೀತಿಯಾಗಿ ತಗೊಂಡು ಉದ್ದ ಸೈಜಲ್ಲಿ ಈ ರೀತಿಯಾಗಿ ಉಂಡೆಗಳನ್ನ ಮಾಡ್ಕೊಳ್ಬೇಕು. ಇವಾಗ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಹೂರ್ಣನ ಈ ರೀತಿಯಾಗಿ ಒಂದೊಂದೇ ಎಲೆ ಮೇಲೆ ಇಟ್ಕೊಳ್ಬೇಕು. ಈಗ ನೀರನ್ನ ತಗೊಂಡು ಎಲೆಯ ಅರ್ಧ ಭಾಗಕ್ಕೆ ಮಾತ್ರ ಈ ರೀತಿಯಾಗಿ ಕೈಯಿಂದ ನೀರನ್ನ ಹಚ್ಕೊಳ್ಬೇಕು. ತುಂಬಾ ನೀರನ್ನ ಹಚ್ಕೊಳ್ಬೇಡಿ, ಸ್ವಲ್ಪನೇ ಹಚ್ಕೊಂಡ್ರೆ ಸಾಕಾಗುತ್ತೆ. ಹಚ್ಕೊಂಡು ಈ ರೀತಿಯಾಗಿ ಅರ್ಧ ಎಲೆನ ಈ ರೀತಿಯಾಗಿ ಮಡಚಬೇಕು. ಮಡಚ್ಕೊಂಡು ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ಇವನ್ನ ಒಂದು ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ. ಇವಾಗ ರೆಡಿ ಮಾಡ್ಕೊಂಡಿರುವಂತಹ ಎಲ್ಲ ಕಡುಬುಗಳನ್ನ ಎಣ್ಣೆ ಒಳಗಡೆ ಫ್ರೈ ಮಾಡ್ಕೊಂಡ್ರೆ ಆಯ್ತು, ಕಡುಬುಗಳು ರೆಡಿ ಆಗುತ್ತೆ. ನಾನು ಸ್ಟವ್ ಮೇಲೆ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಈ ರೀತಿಯಾಗಿ ಕಾದ್ಮೇಲೆ ಒಂದೊಂದಾಗಿ ಕಡುಬುಗಳನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕರಿಗಡುಬು ರೆಡಿಯಾಗಿದೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡೋದನ್ನ ಮರಿಬೇಡಿ.